ನಮಸ್ಕಾರ, ನಾನು Bharathi Manjunath, Sharada Kala Kendra YouTube ಚಾನೆಲ್ನಲ್ಲಿ ಇಂದು ಮಹಿಪತಿ ದಾಸರ ಒಂದು ತತ್ವಪದವನ್ನು ಹಾಡ್ತಾ ಇದ್ದೀನಿ. Summanirabeku ಸುಜ್ಞಾನಿ ಜಗದೊಳಗೆ, ಹಂಸೋಹಂಭಾವದ ಉಸಿರೊಡೆಯದಾಂಗೆ. Summanirabeku ಸುಜ್ಞಾನಿ ಜಗದೊಳಗೆ, ಹಂಸೋಹಂಭಾವದ ಉಸಿರೊಡೆಯದಾಂಗೆ. Summanirabeku ಸುಜ್ಞಾನಿ ಜಗದೊಳಗೆ. ಎಲ್ಲ ನೋವನು ಮರೆದು ಎಲ್ಲರೊಳಗಿದನರಿದು ಎಲ್ಲರೊಳಗೆಲ್ಲ ತಾನಾಗಬೇಕು. ಎಲ್ಲ ನೋವನು ಮರೆದು ಎಲ್ಲರೊಳಗಿದನರಿದು ಎಲ್ಲರೊಳಗೆಲ್ಲ ತಾನಾಗಬೇಕು. ಎಲ್ಲರೊಳು ತಾನಾಗಿ ಎಲ್ಲ ತನ್ನೊಳಗಾಗಿ, ಎಲ್ಲರೊಳು ತಾನಾಗಿ ಎಲ್ಲ ತನ್ನೊಳಗಾಗಿ ಬೆಲ್ಲ ಸವಿದ ಮೂಕನಂತಾಗಬೇಕು. Summanirabeku ಸುಜ್ಞಾನಿ ಜಗದೊಳಗೆ. ಬಲ್ಲತನವನು ಮೀರಿ ಬಲ್ಲನೇ ತಾನಾಗಿ ಬಲ್ಲರಿಯನೆಂಬುದನು ಈಡಾಡಬೇಕು. ಬಲ್ಲತನವನು ಮೀರಿ ಬಲ್ಲನೇ ತಾನಾಗಿ ಬಲ್ಲರಿಯನೆಂಬುದನು ಈಡಾಡಬೇಕು. ಬಲ್ಲರಿಯರೊಳಗಿದ್ದ ಎಲ್ಲ ತಿಳಿಯಬೇಕು, ಬಲ್ಲರಿಯರೊಳಗಿದ್ದ ಎಲ್ಲ ತಿಳಿಯಬೇಕು. ಸೊಲ್ಲನೆ ಹೇಳುವ ಸೊಬಗ ಬೀರದಿರಬೇಕು, Summanirabeku ಸುಜ್ಞಾನಿ ಜಗದೊಳಗೆ. ಸೋಹ್ಯ ಸೂತ್ರವನರಿ ಬಾಹ್ಯರಂಗದಿ ಮೆರೆದು ದೇಹವೀ ದೇಹದಲ್ಲಿ ಬಾಳಬೇಕು. ಸೋಹ್ಯ ಸೂತ್ರವ ತಿಳಿದು ಬಾಹ್ಯರಂಗದಿ ಮೆರೆದು ದೇಹವೀ ದೇಹದಲ್ಲಿ ಬಾಳಬೇಕು. ಮಹಿಗೆ ಮಹಿಪತಿಯಾಗಿ ಸಹಿತ ಸದ್ಗುರುವಾದ, ಮಹಿಗೆ ಮಹಿಪತಿಯಾಗಿ ಸಹಿತ ಸದ್ಗುರುವಾದ ಶ್ರೀಹರಿ ಗುರುತನುಂಡು ಸುಖದಲ್ಲಿ ಸುಖಿಸಬೇಕು. Summanirabeku ಸುಜ್ಞಾನಿ ಜಗದೊಳಗೆ, ಹಂಸೋಹಂಭಾವದ ಉಸಿರೊಡೆಯದಾಂಗೆ. Summanirabeku ಸುಜ್ಞಾನಿ ಜಗದೊಳಗೆ.